ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರತಕ್ಕಂಥ ಯೂಟ್ಯೂಬ್ ವೀಕ್ಷಕರಿಗೆ, ಮನೆಯಲ್ಲಿ ದುಡ್ಡು ಸಂಪಾದನೆ ಮಾಡೋದು ಒಂದು ಥರ, ಉಳಿಸೋದು ಇನ್ನೊಂದು ಥರ. ಮನೆಯಲ್ಲಿ ದುಡ್ಡು vastu ಬಗ್ಗೆ, ಮನೆಯಲ್ಲಿ ದುಡ್ಡು ಎಲ್ಲಿ ಇಡಬೇಕು, ಹೇಗೆ ಇಡಬೇಕು, ದುಡ್ಡು ಹೇಗಿಟ್ಟರೆ ನಮಗೆ ಅನುಕೂಲ ಆಗುತ್ತಾ, ಅದು ನಾವು ಪರ್ಫೆಕ್ಟ್ ಆಗಿ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಹಣ ಇಲ್ಲಂದ್ರೆ ಇವಾಗ ಬದುಕಕ್ಕೆ ಆಗ್ತಾ ಇಲ್ಲ ಮನುಷ್ಯನಿಗೆ. ದುಡ್ಡು ಬೇಕು, ಏನ್ ಮಾತಾಡ್ತಿದ್ರು ದುಡ್ಡು, ಸಾಲ ತೆಗೆದ್ರು ದುಡ್ಡು, ಸಾಲ ಕೊಟ್ಟರು ದುಡ್ಡು, ಆಸ್ಪತ್ರೆಗೆ ಹೋದ್ರು ದುಡ್ಡು, ತರಕಾರಿ ತಗೊಂಡ್ರು ದುಡ್ಡು, ದೇವ್ರ ಕೋಣೆ, ದೇವ್ರ ಮಂದಿರ, ದೇವ್ರ ಫೋಟೋ, ದೇವಸ್ಥಾನ, ಯಾವ ಯಾವ ಜಾಗದಲ್ಲಿ ಹೋದ್ರೆ ನಮಗೆ ಹಣ ಇಲ್ದ್ರೆ ಯಾವುದು ಲೈಫ್ ನಡೆಯಲ್ಲ. ಲಕ್ಷ ಕೋಟಿಗಟ್ಟಲಿದ್ದವನು ಒಂದು ಹೋಟೆಲ್ಗೆ ಹೋಗ್ಬೇಕು, ಒಂದು ಕಡೆ ತಿನ್ನಕ್ಕೆ ಹೋಗ್ಬೇಕಂದ್ರೆ ಅವ್ನು ನೋಡಲ್ಲ, ಮೆನುನೇ ನೋಡಲ್ಲ, ಟಕ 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 ಊಟ ಮಾಡ್ತಾನ, ದುಡ್ಡು ಕೊಡ್ತಾನ, ಬಂದ್ಬಿಡ್ತಾನ. ಅದೇ ಬಡವ ಒಂದು 50-100 ರೂಪಾಯಿ ಇಟ್ಟುಕೊಂಡು ಹೋಟ್ಲದಲ್ಲಿ ಹೋಗಿ ಆ ರೇಟ್ ನೋಡಿಕೊಂಡು ರಿಟರ್ನ್ ಬಂದು ಒಂದು ಬನ್ನು ಒಂದು ಟೀ ಕುಡಿದು ಬದುಕಿದಂಥ ಜನ ಎಷ್ಟೋ ಜನ ನಮ್ಮ ಹತ್ರ ಜ್ಯೋತಿಷ್ ಕೇಳಿದ್ದಾರೆ. ದುಡ್ಡು ಇಲ್ಲ ಅಂದ್ರೆ ಒಂದು ಬನ್ನು ಒಂದು ಟೀ ಕುಡಿದು ನಾವು ಬದುಕಿದ್ದೀವಿ ಗುರುಗಳು ಅಂತ ಸತಿ ಇವತ್ತೂ ನಮ್ಮ ಹತ್ರ ಜ್ಯೋತಿಷ್ಯ ಕೇಳೋರು ಸಾವಿರಾರು ಲಕ್ಷಾಂತರ ಜನಗಳು ಫೋನಲ್ಲಿ ಹೇಳ್ತಾರೆ. ಅದೇ ಕೋಟ್ಯಾಧಿಪತಿ ಅವನಿಗೆ ಕಣ್ಣಿಗೆ ಕಂಡಿದ್ದು ಕೈಗೆ ಬರಲ್ಲ, ಕೈ ಕಂಡಿದ್ದು ಕಣ್ಣಿಗೆ ಬರಲ್ಲ. ಅದು ಹ್ಯಾಗ್ ಬರ್ತಾ ಇರುತ್ತೆ ಹಾಗೆ ಹೋಗ್ತಾ ಇರುತ್ತೆ. ಅವನ ಹತ್ರ ಕೋಟಿ ಇದ್ದಾಗ ಅವನು ಕೋಟಿ ಹೆಂಗ್ ಮಾಡ್ಬೇಕಂತ ಗೊತ್ತಿರುತ್ತೆ ಅವನಿಗೆ. ಇವನ ಹತ್ರ 100 ರೂಪಾಯಿ ಇದ್ರೆ ಅವನು 100 ರೂಪಾಯಿ ಸಿಗುತ್ತಾ ಇಲ್ಲ ಅನ್ನೋದು ಒಂದು ಭರವಸೆ ಇಲ್ದಂಗೆ ಆಗುತ್ತೆ. ಅದರಿಂದ ಹಣದ ಬೆಲೆ, ಹಣದ vastu, ಹಣದ ಅವಕಾಶ ನಾವು ಯಾವತ್ತೇ ಕಳ್ಕೋಬಾರ್ದು. ದುಡ್ಡಿದ್ರೆ ನಾವು ಏನ್ ಬೇಕಾದ್ರೆ ಮಾಡ್ಬೋದಲ್ಲ. ದುಡ್ಡು ಇರಬೇಕು, ಗೌರವನೂ ಇರಬೇಕು, ರೆಸ್ಪೆಕ್ಟನ್ನು ಇರಬೇಕು, ಒಂದು ಅಭಿಪ್ರಾಯನೂ ಇರಬೇಕು. ಎಲ್ಲದಕ್ಕೂ ಒಂದಕ್ಕೊಂದು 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 ಜೇಂಟ್ ಇದ್ರೇನೆ ಇವತ್ತು ಜೀವನ ಆಗೋದು. ಅದರಿಂದ ನಿಮ್ಮ ಮನೆ ಒಳಗಡೆ ಒಂದು ಪೆಟ್ಟಿಗೆ ಮಾಡಿ, ಅಲ್ಲಿ ಒಂದು ವಿನಾಯಕ, ಸರಸ್ವತಿ, ಲಕ್ಷ್ಮಿ, ಗಣೇಶ. ಸರಸ್ವತಿ ವಿದ್ಯೆ ಕೊಡ್ಬೇಕು ತಾಯಿ, ಗಣಪತಿ ವಿಘ್ನಗಳ ಪರಿಹಾರ ಆಗ್ಬೇಕು, ಲಕ್ಷ್ಮಿ ಹಣ ಉಳಿಬೇಕು. ನೋಡಿ, ಹಿಂದಿನ ಕಾಲದಲ್ಲಿ ನಾವು ಚಿಕ್ಕವರಿರೋ ಟೈಮಲ್ಲಿ ಸರಸ್ವತಿ, ಲಕ್ಷ್ಮಿ, ಗಣೇಶ ಪ್ರತಿಯೊಂದು ಮಕ್ಕಳಲ್ಲಿ ಒಂದು ಬುಕ್ಕಲ್ಲಿ ಒಂದು ಇದು ಇಡ್ತಿದ್ರು, ಫೋಟೋ. ನಮಸ್ಕಾರವನ್ನು ಮಾಡಿ, ಎರಡು ಕೈಯಿಂದ ನಮಸ್ಕಾರವನ್ನು ಮಾಡಿ ಆ ಪೇಜ್ ತೆಗೆದು ಸ್ಟಾರ್ಟ್ ಮಾಡ್ತಿದ್ರು ಓದಕ್ಕೆ. ಇವತ್ತು ಲಕ್ಷಾಂತರ ರೂಪಾಯಿ ಬುಕ್ ಬಂದಿದೆ, ಲಕ್ಷಾಂತರ ರೂಪಾಯಿ ಇದು ಹುಡುಗರಿಗೆ ಟೈಮೇ ಇಲ್ಲ. ಎಲ್ಲ ವಾಟ್ಸಾಪು, ಫೇಸ್ಬುಕ್ಕು, ಅದು ಏನೇನೋ ಬಂದಿದೆ ಇನ್ನು ಬೇರೆ ಬೇರೆ. ಆ ಥರದಲ್ಲಿ ಯಾವ ದೇವ್ರ ಮೇಲೆ ಸಹಿತ ಜ್ಞಾನ ಬರ್ತಾ ಇಲ್ಲ ಮಕ್ಕಳಿಗೆ. ಅದರಿಂದ ನಿಮ್ಮ ಮನೆಯಲ್ಲಿ vastu ಪೆಟ್ಟಿಗೆ ಅಂದ್ರೆ ಒಂದು ದುಡ್ಡಿನ ಪೆಟ್ಟಿಗೆಯಲ್ಲಿ ಒಂದು ಲಕ್ಷ್ಮೀ ಗಣೇಶ ಸರಸ್ವತಿ ಫೋಟೋ ಇಟ್ಟು ಪ್ರತಿ ಮಂತ್, ಪ್ರತಿ ವೀಕ್, ಪ್ರತಿ ಡೈಲಿ ಯಾರ್ಯಾರು ದುಡಿತೀರಿ ಆ ಹಣವನ್ನು ಆ ಪೆಟ್ಟಿಗೆ ಒಳಗಡೆ ಹಾಕಬೇಕು.
100 ರೂಪಾಯಿ ಆಗಲಿ, 50 ರೂಪಾಯಿ ಆಗಲಿ, 500 ಆಗಲಿ, ಲಕ್ಷ ರೂಪಾಯಿ ಆಗಲಿ, ಒಂದು ಸೆಕೆಂಡ್ ಅಲ್ಲಿ ಡಬ್ಬದಲ್ಲಿ ಆ ಪೆಟ್ಟಿಗೆದಲ್ಲಿ ಹಾಕಿ ನೀವು ತಕ್ಕೊಂಡು ನೀವು ಮುಂದೆ ಪ್ರಾರಂಭ ಮಾಡಿ. ಕೆಲವು ಜನ ಅಕೌಂಟಲ್ಲಿ ಹಾಕ್ತಾರೆ, ಕೆಲವು ಜನ ಹೆಂಡತಿ ಕೈಯಲ್ಲಿ ಕೊಡ್ತಾರೆ, ಕೆಲವು ಜನ ಮಕ್ಕಳ ಕೈಯಲ್ಲಿ ಕೊಡ್ತಾರೆ. ಇನ್ನು ಮನೆ ಸೇರಿರಲ್ಲ, ಅವಾಗ ಫೋನ್ಗಳು ಬಂದ್ಬಿಡುತ್ತೆ. ನನಗೆ ಸಾಲ ಕೊಡಬೇಕು, ನಿನಗೆ ಸಾಲ ಕೊಡಬೇಕು, ನನಗಷ್ಟು ಕಮಿಟ್ ಇದೆ, ನನಗೆ ಇವತ್ತು ಇಷ್ಟು ಕಮಿಟ್ ಇದೆ, ನಾನು ಹೆಂಗೆ ಬದುಕಲಿ, ಹೆಂಗೆ ಬಾಳಲಿ, ದಯವಿಟ್ಟು ನನಗೆ ಹಣದ ಅವಶ್ಯಕತೆ ತುಂಬ ಪ್ರಾಬ್ಲಮ್ ಇದೆ ಅಂತ ಜನ ತುಂಬ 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 ಕಾಲ್ ಮಾಡ್ತಿರ್ತಾರೆ. ಅದರಿಂದ ಒಂದೇ ಪೆಟ್ಟಿಗೆದಲ್ಲಿ ದುಡ್ಡು ಇಟ್ಟು ಸರಸ್ವತಿ ಲಕ್ಷ್ಮಿ ಗಣೇಶ ಫೋಟೋ ಇಡಿ. ತಿಂಗಳಿಗೆ ಒಂದು ಟೈಮ್ ಆ ಹಣವನ್ನು ನಿಮಗೆ ಸಾಧ್ಯವಾದಷ್ಟು ಅದರಲ್ಲಿ 100, 150 ರೂಪಾಯಿ ತಗೊಂಡು, ಇಲ್ಲ 500 ತಗೊಂಡು ವೃದ್ಧರಿಗೆ, ಹಸು ಇದ್ದವರಿಗೆ ಅನ್ನದಾನ ಮಾಡಿ, ಒಂದು ಬೆಡ್ಶೀಟ್ ಕೊಡಿಸಿ, ಒಂದು ಟವಲ್ ಕೊಡಿಸಿ, ಒಂದು ಒಳ್ಳೆಯದು ಆ ಮಕ್ಕಳಿಗೆ ಆಗಲಿ ಒಂದು ಪುಸ್ತಕ ಕೊಡಿ ನಿಮ್ಮ ಕೈಯಿಂದ. ಇದು ಕುಬೇರ ಮೂಲೆ ಒಳಗಡೆ ಈಶಾನ್ಯ ಜಾಗದಲ್ಲಿ ಒಂದು ಪೆಟ್ಟಿಗೆದಲ್ಲಿ ದುಡ್ಡನ್ನು ಇಟ್ಟು, ಮತ್ತು ಬಡವರಿಗೆ 150, 200 ತಿಂಗಳಲ್ಲಿ ಒನ್ ಟೈಮ್ ನೀವು ಆ ಥರ ಮಾಡ್ಕೊಂಡು ಬನ್ನಿ. 365 ದಿನ ಮಾಡಿ ನಿಮಗೆ ಧನ ಪ್ರಾಪ್ತಿ ಯಾವ ಥರ ಉಳಿಯುತ್ತೆ, ನಿಮ್ಗೆ ಲಕ್ಷ್ಮಿ ಯಾವ ಥರ ಇರುತ್ತೆ, ನಿಮ್ಮ ಜೀವನದಲ್ಲಿ ಯಾವ ಥರ ಆಸೆ ಅಭಿಪ್ರಾಯ ಇರುತ್ತೆ, ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ವೀಕ್ಷಕರಿಗೆ ನಾನು ಇದು ಮಾಡ್ತಕ್ಕಂಥ ಕಾರ್ಯಕ್ರಮ ಎಲ್ಲರಿಗೆ ಅಭಿಪ್ರಾಯವನ್ನು ತಿಳಿಸಿ ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ಒಂದು ಮಾರ್ಗದರ್ಶನ. ನಿಮ್ಮಂತ್ರ ಯಾವುದಾದ್ರೂ ಕಷ್ಟಗಳು, ತೊಂದರೆಗಳು, ನಿಮ್ಮ ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ, ಏನಾದರೂ ಪ್ರಾಬ್ಲಮ್ಗಳು ಕಾಣಿಸ್ತಾ ಇದ್ದರೆ ಒಂದು ಕರೆ ಮಾಡಿ, ಅದಕ್ಕೆ ನಮ್ಮ ಕಡೆ ಪರಿಹಾರ ಇದೆ. ಎಲ್ಲರಿಗೆ ಒಳ್ಳೆಯದಾಗಲಿ. Brahmajnana ಶಂಕರ ಪ್ರಸಾದ ಗುರುಜಿ, ನಮಸ್ಕಾರ.